ಅಟ್ಲೀಸ್ಟ್ ಮಾಡ್ಕ್ಯಂದ್ರನ ಅವು ಯಾವ ಲೆಕ್ಕಕ್ಕೆ ಇರ್ಬೇಕಂತಂದ್ರ ಇವು ಸಣ್ಣ ಹುಡುಗರು ಇರ್ಬೇಕು. ಹಂಗಂದ್ರ ಹುಡುಗಿಗೆ 2 ವರ್ಷ ಇತ್ತಂತಂದ್ರ ಹುಡುಗ ಒಂದ್ 5 ವರ್ಷ ಆ ತರ ಇದ್ರಾಗೆ ಬೆಳೆದಿರ್ಬೇಕು. ಅಂದ್ರ ಅವಕ್ಕೇನ್ ಅನ್ನಂಗಾತದ ಸೊಸಿ ಸಣ್ಣ ಹುಡುಗ್ಲಿದ್ದಾನೆ ಅವನು ಸಣ್ಣ ಇರ್ತಾವ, ಅವನು ಸಣ್ಣ ಇರ್ತಾವಲ್ಲ, ಗಮತ್ ಮಾಡ್ತಿರ್ತಾರ, ಸೊಸಿ ಮಾವನ ಲೆಕ್ಕಕ್ಕ ಬೆಳಿತಾವ ಅವು. ಆ ಮೂಮೆಂಟ್ದಾಗ ಏನ್ ಅನ್ಸಲ್ಲ, ಯಾಕಂದ್ರೆ ಅವ್ರದ್ದು ಇವ್ರಿಗ್ ನೆನಪಿರಲ್ಲ, ಇವ್ರದ್ದು ಅವ್ರಿಗ್ ನೆನಪಿರಲ್ಲ ಸಣ್ಣ ವಯಸ್ಸಲ್ಲಿದ್ದಾಗ. ಅಂತವೇನಾಗ್ತಾವ ನಡೀತದ ಮಾಡ್ಕಂದ್ರ ಏನ್ ಅನ್ಸಲ್ಲ, ಅಕ್ಕನ ಮಕ್ಕಳಾರ ಮಾಡ್ಕೇತಿವಿ ಅಂತ. ನಮ್ಗೆಲ್ಲ ತಿಳಿತಿರ್ತದ ಅವಾಗ ಸಣ್ಣ ಮಕ್ಳು ಇರ್ತಾವ.
ಹಂಗೆ ಆತದ.
ಎಷ್ಟಾಗೈತ್ ನಿಮ್ ತಮ್ಮಗ್?
22 ಇರ್ಬೇಕು.
ನಿನ್ ಮಗಳಿಗೆ ಎಷ್ಟದ?
ನನ್ನ ಮಗಳಿಗೆ 12 ವರ್ಷ.
ನೋಡು ಮತ್ತ 10 ವರ್ಷ ಫರಕ್ ಆಯ್ತು. 10 ವರ್ಷ ಅಂದ್ರೆ ನಿನ್ ಮಗಳು ಎಷ್ಟ್ ಇರ್ತಾಳ ಗೊತ್ತನ? ಸಣ್ಣದರ್.
ಸಣ್ಣಕ್ಕಿರ್ತಾಳ.
ಮತ್ತೆ 3-4 ವರ್ಷ ಅಷ್ಟೇ ಇರ್ಬೇಕು, ಹೆಚ್ಚ ಕಡಿಮೆ ಇರ್ಬೇಕು, ಏನ್ ಅನ್ಸಲ್ಲ.
ಎಲ್ಲ ಎತ್ತ ಆಡ್ತಾನ ಎಲ್ಲ ಮಾಡಿ.
ಮತ್ತೆ ಅಂತ ಬಗ್ಲಾಗ ಸಂಸಾರ ಮಾಡಂದ್ರ ಹೆಂಗ ಅನ್ಸ್ತೇವ. ಆದ್ರ ಆಮೇಲೆ ರೂಢಿ ಬೀಳ್ಬೋದ, ಗೊತ್ತಿಲ್ಲ ನನ್ಗ. ಆದ್ರ ಮಾಡಿಕೆ ಮಾಡಿಕೆ ಅಂತಾರಲ್ಲ, ಈಗ ಆ ತರ ಅನ್ಸ್ಬಿಡ್ತದ ಅಂತ. ಕೆಲವೊಬ್ರು ಏನಾಗ್ತದ, ಹೇಳಕ್ನಾಗಲ್ಲ, ಈ ಕಡೆ ಕೇಳಕ್ನಾಗಲ್ಲ, ಹಂಗಾಗಿ ಸುಮ್ಮ ಬಿಡ್ತಾವ, ಇಲ್ಲಾಂದ್ರ ಒಲ್ಲೆ ಅಂದ್ಬಿಡ್ತಾವ. ಒಲ್ಲೆ ಅನ್ನಕ್ ರೀಸನ್ ಇದೆ ನೋಡು, ಫಸ್ಟ್ ಹುಡುಗರದ ಇದೆ, ಚಂದಿಲ್ಲ ಹಂಗಿಲ್ಲ ಅಂತ ಏನ್ ಅನ್ಸಲ್ಲ.
ಅದಕ್ಕೆ ನಾನು ಯಾವಾಗ ಮಾತಾಡಲ್ಲ. ಎಲ್ಲಾರು ಮಂದಿ ಕೊಡು, ನಿನ್ ಮಗಳು ದೊಡ್ಡಕ್ಕೆ ಯಾಕೆ ಬಂದಾಳ, ಕೊಡು ಕೊಡು. ಅವೇನ್ ಕಂಡಪಟ್ಟು ದೊಡ್ಡವನ, ಅವನ್ಕಿನ್ನ ದೊಡ್ಡ ದೊಡ್ಡವ್ರ ಇನ್ನ ಮದ್ವೆ ಆಗಿಲ್ಲ. ಕೊಡ ಆಕಿನ ಕೊಡು, ನಿನ್ ಮಗಳು ಕೊಟ್ಟಾಕಿಗೆ ಅಂತಾರ ನಮ್ಮ ಅತ್ತೆಯಾರು, ನಮ್ಮ ಅಮ್ಮರು ಎಲ್ಲಾರು. ಮೊನ್ನೆ ನಮ್ಮ ಅತ್ತೆನ ಫೋನ್ ಮಾಡಿ ಅಂದಳು. ಅಲ್ಲಿ ನಮ್ಮ ಸಣ್ಣ ತಾಯಿನ ಅಕ್ಕಿನ ಅತ್ತಿನ ಆಗ್ಬೇಕಲ್ಲ, ಆಕಿನ ಫೋನ್ ಅಪ್ಪನ ಕೈಲಿ ಫೋನ್ ಹಚ್ಚಿ ಮಾತಾಡಿಲ್ಲ. ಕೊಡು ಅಲ್ಲೇ ಕೊಡಲ್ಲೇ, ತವ್ರ ಮನೆ ದೂರ ಆಗ್ತದ. ನಾಲ್ಕು ಮಂದಿ ಅಕ್ಕ ತಂಗಿಯರು ಇರಿ, ಹೊರಗಿನವ್ರು ಯಾರು ನೋಡ್ತಾರೆ ಯಾರೆಲ್ಲ, ಇಬ್ರು ಹೊರಗ್ ಮಾಡ್ಕೊಂಡ್ರೆ ಹಂಗ ಅಂತ ಗಿಸಿಂದ ಬೈದ್ಲು. ಇಲ್ಲ ಅತ್ತೆ ತಾಯಿ ಮಾಡ್ಕೊಂತೀನಿ ಅಂದ್ರ ಮಾಡ್ಕೊಳಕ, ನಾನ್ ಜೋರ್ ಮಾಡಕ್ ಹೋಗಲ್ಲ, ಅವ್ನಿಗೆ ಕೇಳಕ್ನು ಹೋಗಲ್ಲ, ನಾ ಎಲ್ಲ ಕೇಳ್ಬಿಟ್ಟಿನಿ ಅಂತಂದೆ. ಎಲ್ಲಟ ಎಲ್ಲಿ ಹೇಳಂದೆ ಅವ್ರ ಮುಂದಂತೆ, ನಾ ಕೇಳ್ಬಿಟ್ಟಿನಿ ಅತ್ತೆ ತಾಯಿ ಮಾಡ್ಕೊಂತೀನಿ, ನಮ್ಮ ಅಕ್ಕನ ಬೇಕಂತ ಮಾಡ್ಕೊಂಡ್ರ ಮಾಡ್ಕೊಳಕ, ನಾವ್ ಅಲ್ಲಿ ಅನ್ನಂದ್ರ ಅತ್ತ ಎಲ್ಲಿ ಇಷ್ಟ ಬರುತ್ತೆ ಅಲ್ಲಿ ಮಾಡ್ಕೊಳಕ, ಅವರು ಮಕ್ಕಳಲ್ಲ ಅಂತ ಕಿಸಿಂದ ಅಂದೆ.
ಅವ್ರು ನೋಡ್ಲೆ ಬಿಡ್ಬೇಡ, ಅದ್ನ ಕೊಡು ಕೊಡು ಅಂತಾರ. ಮಗಳು ದೊಡ್ಡಕ್ಕೆ ಹಾಕೊಂಡ, ದೊಡ್ಡಕ್ಕೆ ಆಗ್ಲಿ ಸಣ್ಣಕ್ಕೆ ಆಗ್ಲಿ ಅವ್ರು ಅಲ್ಲಿ ಅಂದಾಗ ನಾನು ಜೋರ್ ಮಾಡಕ್ ಹೋಗ್ಬಾರ್ದು ಅಂತ ನಾನು.
ಹ್ಮ್. ಹ್ಮ್.
ಹ್ಮ್. ಮತ್ತೆ ಇಲ್ಲ, ನಿಮ್ಮ ಮಾವನ ಮಕ್ಕಳ ಕಡೆ ಯಾರಿಲ್ಲ?
ಹ್ಮ್, ಅದಾರ.
ಹ್ಮ್.
ಇರ್ತಾರ. ಅವ್ರ ಒಂದ್ ಇದು ಮನೆನಾರ್ ಮಾಡ್ತಾ ಇದೆ ನಿಮ್ ತರ. ನೀ ಯಾವ ತರ ವಿಚಾರ ಮಾಡ್ತೀರಿ? ಮನೆನಾರ್ ಮಾಡ್ತಾರ, ನಾವ್ ಕೊಟ್ರ ನಮ್ಗೆ ಏನಂತಾರೇನು?
ಹ್ಮ್.
ಅವ್ರ್ ಕೊಟ್ರ ಇವ್ರು ಕೊಟ್ರ ಅಂತ ಅದು ಬರ್ತದಲ್ಲ ಮನ್ಯಾಗ. ಹೆಣ್ಮಕ್ಳ ತಲಿ ಸುದ್ದಿ ಇರಲ್ಲ.
ಹ್ಮ್. ಅದಕ್ಕೆ ಹೊರಗ್ ಮಾಡ್ತಾರೆ.
ನಾನ್ ಕೊಡ್ಬೇಕಿತ್ತ, ಅವ್ರ ಹೆಂಗ್ ಕೊಟ್ರು?
ಮತ್ತೆ ಬ್ಯಾಡ ಅಂದ್ಮೇಲೆ ಏನ್ ಮಾಡಕ್ಕಾಗಲ್ಲ.
ತಿಳಿಯಲೇನ ಅವ್ರಿಗೆ? ತಿಳಿಯಲೇನ ಅವ್ರಿಗೆ?
ಹ್ಮ್.
ನಿಮ್ದೊಂದ್ ಇರ್ತದಲ್ಲ ವಾದ ಮಾಡೋದು.
ನಾನು ಯಾರಿಗೂ ವಾದ ಮಾಡಕ್ ಹೋಗಲ್ಲ.
ಹ್ಮ್.
ಈಗ ಮಾಡೋರ್ ಮಾಡ್ತಾರ, ನಾನ್ ಮಾಡಲ್ಲ.
ನೀ ಮಾಡಿಲ್ಲ ಅಂದ್ರ ನಿನ್ನಂತಾರ ಇರ್ತಾರ. ಹ್ಮ್. ನೀ ಒಬ್ಬಾಕಿ ಮಾಡ್ಲಿಲ್ಲ ಅಂದ್ರ ಇಲ್ಲ, ಇರ್ತಾರ ನಿನ್ನಂತಾರ ಅಂತ ಹೇಳಕತ್ತೀನಿ ವಾದ ಮಾಡಕ್.
ಹ್ಮ್. ಹ್ಮ್. ನಮ್ ತಂಗಿಯರೆಲ್ಲ ಅಂತಾರ, ದಿನ ಸುಮ್ ಸುಮ್ ಮಾತ್ ಹಿಂಗ್ ಕುಂತು ಮಾತ್ ಹೇಳಾಗನ ಅಂತಾರ ಅವ್ರು.
ಹ್ಮ್.
ಅಂತಿರ್ತಾರ, ನಾ ಸುಮ್ಮ ಕುಂತಿರ್ತೀನಿ. ಇದ ಈಕಿ ಅರ್ಧ ಈಕಿಗೆ ಬ್ಯಾನ್ ಇಲ್ಲ ಬಿಡ್, ನಾವ್ ಯಾಕೆ ಮಾತಾಡ್ಕ್ಯಾಟ ಅಂತಾರ.
ಹ್ಮ್.
ನೀವ್ ಏನಾನ ಮಾಡ್ರಿ ನಿಮ್ ಮುಡಿಯಾಗ ಹಾಕಿ, ನೀವ್ ಲಗ್ನ ಮಾಡ್ರಿ, ಕೊಡಾನ ಕೊಡ್ರಿ, ಏನಾನ ಮಾಡ್ರಿ ಅಂತ ಸುಮ್ ಕುಂತ ಬಿಡ್ತೀನಿ ಆ ಕಡೆ.
ಹ್ಮ್.
ಹ್ಮ್.